ಪ್ರಜಾಪ್ರಭುತ್ವಕ್ಕಾಗಿ ಕರ್ನಾಟಕದಲ್ಲಿ ಮಾನವ ಸರಪಳಿ ಸಮಾನತೆ, ಭ್ರಾತೃತ್ವ ಮತ್ತು ಸ್ವಾತಂತ್ರ್ಯ ಎಂಬ ಧ್ಯೇಯ ವಾಕ್ಯದೊಂದಿಗೆ ಸೆಪ್ಟೆಂಬರ್ ಹದಿನೈದರಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನ ಆಚರಿಸಲಾಗ್ತಾ ಇದ್ದು, ಈ ಸಂಬಂಧ ಜಿಲ್ಲೆಯಲ್ಲಿ ಅರವತ್ತು ಕಿಲೋಮೀಟರ್ ಮಾನವ ಸರಪಳಿ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳಲಾಗಿದೆ. ಇದಕ್ಕೆ ಪೂರಕವಾಗಿ ಪುತ್ತೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅಂದು ಬೆಳಗ್ಗೆ ಗಂಟೆ ಒಂಬತ್ತು ಮೂವತ್ತರಿಂದ ಹತ್ತು ಮೂವತ್ತರವರೆಗೆ ಕಬಕದಿಂದ ಕನಕಮಜಲು ತನಕ ಮೂವತ್ತು ಕಿಲೋಮೀಟರ್ ಮಾನವ ಸರಪಳಿ ನಿರ್ಮಾಣ ಮಾಡಲಾಗುವುದು ಎಂದು ಶಾಸಕ ಅಶೋಕ್ ಕುಮಾರ್ ರೈ ತಿಳಿಸಿದ್ದಾರೆ. ಸೆಪ್ಟೆಂಬರ್ ಹತ್ತರಂದು ಪುತ್ತೂರು ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ವಿಷಯ ಪ್ರಸ್ತಾಪಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಲೀಲಾವತಿ ಅಣ್ಣುನಾಯ್ಕ, ಉಪಾಧ್ಯಕ್ಷ ಬಾಲಚಂದ್ರ, ಸಹಾಯಕ ಕಮಿಷನರ್ ಜುಬಿನ್ ಮೊಹಪಾತ್ರ, ಜಿಲ್ಲಾ ಆರೋಗ್ಯಾಧಿಕಾರಿ ತಿಪ್ಪೇಸ್ವಾಮಿ, ತಹಶೀಲ್ದಾರ್ ಪುರಂದರ ಹೆಗ್ಡೆ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ನವೀನ್ ಕುಮಾರ್ ಭಂಡಾರಿ ಎಚ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಲೋಕೇಶ್ ಎಸ್ಆರ್, ಸಮಾಜ ಕಲ್ಯಾಣ ಇಲಾಖೆ ಪ್ರಭಾರ ಸಹಾಯಕ ನಿರ್ದೇಶಕ ಕೃಷ್ಣ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ರಾಜಕೀಯ ರಹಿತವಾಗಿ ನಮ್ಮ ಹೆಜಮಾಡಿ ಏನು ಟೋಲ್ ಇದೆ, ಅಲ್ಲಿಂದ ನಮಗೆ ಬರುವಂತ ಸಂಪಾಜಿವರೆಗೆ ನಾನ್ ಸ್ಟಾಪ್, ಅಂದ್ರೆ ಎಲ್ಲಿಯೂ ಕಡಿಯಾದಾಗೆ ಕಟ್ಟಾಗದಾಗೆ ಮಾನವ ಸರಪಳಿಯನ್ನು ಒಂದು ಗಂಟೆ, ಅಂದ್ರೆ ಶುರುವಾಗುವುದು ಎಂಟು ಗಂಟೆಗೆ ಆದ್ರೆ ಒಂಬತ್ತು ಮೂವತ್ತಕ್ಕೆ ಮುಗಿಯುವ ತರ ಮಾನವ ಸರಪಳಿ ಮಾಡಿ ಇಡೀ ದೇಶಕ್ಕೆ ಮಾದರಿ ಆಗಬೇಕು, ಇಡೀ ರಾಜ್ಯವನ್ನು ಜೋಡಿಸುವಂತ ಕೆಲಸ ಮಾಡಬೇಕು. ಆ ದೃಷ್ಟಿಕೋನ ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಎಲ್ಲ ಭಾಗದ ಅಧಿಕಾರಿ ವರ್ಗದವರನ್ನು ಸೇರಿಸಿಕೊಂಡು, ಸಂಘಟನೆಗಳನ್ನು ಸೇರಿಸಿಕೊಂಡು ಈ ಮಾನವ ಸರಪಳಿಯನ್ನು ಮಾಡಬೇಕು ಅಂತ ಕಲ್ಪನೆ ಇದೆ. ಇದರ ಬಗ್ಗೆ ಒಂದಷ್ಟು ಚರ್ಚೆಗಳು, ನಿಮ್ಮ ವಿಚಾರಗಳನ್ನು ಕೂಡ ತಿಳಿಸುವಂತದ್ದು ಆಗ್ಬೇಕು. ಯಾವ ರೀತಿ ಮಾಡಬಹುದು? ನಮ್ಮ ನಮಗೆ ಈಗ ಸಾಧಾರಣ ಮಾಣಿಯಿಂದ ಸ್ವಲ್ಪ ಈ ಕಡೆ ಬರ್ತದೆ. ಮಾಣಿಯಿಂದ ನಮಗೆ ಕಾವು, ಕಾವುವರೆಗೆ ನಮ್ಮ ಜುರಿಡಿಕ್ಷನ್ ಬರ್ತದೆ ಅಲ್ಲ ತಹಸೀಲ್ದಾರ್ರೆ? ತಹಸೀಲ್ದಾರ ನಮಗೆ ಕಬಕದಿಂದ ಸ್ವಲ್ಪ ಆ ಕಡೆ
ಅದು ಬಂಟವಾಳ ಮಿತ್ತೂರು
ಅಲ್ಲ, ಬಂಟ್ವಾಳ ಅದು ವಿಧಾನಸಭಾ ಕ್ಷೇತ್ರ ನಮ್ದೇ.
ಮಿತ್ತೂರು ಬರ್ತದೆ.
ಸೊ ಮಿತ್ತೂರಿನ ಸ್ವಲ್ಪ ಆ ಕಡೆಯಿಂದ ಶುರುವಾಗಿ ಕಾವು ಲಾಸ್ಟ್ ಎಂಡ್ವರೆಗೆ ಆ ಕನಕ ಅಲ್ಲಿವರೆಗೆ ನಮ್ಮ ಜುರಿಡಿಕ್ಷನ್ ಬರ್ತದೆ. ಸೊ ಅಲ್ಲಿ ಎಲ್ಲಿಯೂ ಕಟ್ಟಾಗದಾಗೆ ಅಲ್ಲಿವರೆಗೆ ಜವಾಬ್ದಾರಿ ವಹಿಸುವಂತದ್ದು ನಮ್ಮ ಕರ್ತವ್ಯ. ಅಲ್ಲಿಂದ ಆ ಕಡೆ ಸುನೀಲ್ ಅವರು ಅದನ್ನು ವಹಿಸಿಕೊಂಡು ಅದನ್ನು ಕನೆಕ್ಟ್ ಮಾಡುವಂತ ಕೆಲಸ ಮಾಡ್ತಾರೆ. ದೇಶವನ್ನು ಜೋಡಿಸುವಂತ ಕೆಲಸ, ರಾಜ್ಯವನ್ನು ಜೋಡಿಸುವಂತ ಕೆಲಸ, ಪ್ರಜಾಪ್ರಭುತ್ವಕ್ಕೆ ಒಂದು ಇನ್ನಷ್ಟು ಹೆಚ್ಚಿನ ಮಹತ್ವವನ್ನು ಕೊಡುವ, ಅಂದ್ರೆ ಮಕ್ಕಳನ್ನು ಎಲ್ಲರನ್ನೂ ಸೇರಿಸಿ ಎಲ್ಲರೂ ವರ್ಗದವರು ಇದನ್ನು ರಾಜಕೀಯ ರಹಿತವಾಗಿ ಆಚರಿಸುವಂತ ಒಂದು ಸರ್ಕಾರದ ಯೋಚನೆ ಮತ್ತು ಕಾರ್ಯಕ್ರಮ.